ಮಾಗಿ ಉತ್ಸವಕ್ಕೆ ಮಲ್ಲಿಗೆ ನಗರಿ ಮೈಸೂರು ಸಜ್ಜಾಗ್ತಾ ಇರುವಂಥದ್ದು. ಪ್ರತಿ ವರ್ಷವೂ ಕೂಡ ಡಿಸೆಂಬರ್ ಅಂತ್ಯದ ವೇಳೆಗೆ ಮಾಗಿ ಉತ್ಸವವನ್ನು ಅಂಬಾವಿಲಾಸ ಅರಮನೆಯ ಆವರಣದಲ್ಲಿ ಏನು ಆಯೋಜನೆ ಮಾಡಲಾಗತ್ತೆ. ಆ ಒಂದು ಮಾಗಿ ಉತ್ಸವಕ್ಕಾಗಿ ಇದೀಗ ಅರಮನೆಯ ಅಂಗಳ ಸಜ್ಜಾಗ್ತಾ ಇರುವಂಥದ್ದು. ಇದೇ ತಿಂಗಳು 21ರಿಂದ 31ರವರೆಗೆ ಮಾಗಿ ಉತ್ಸವವನ್ನು ಆಯೋಜನೆ ಮಾಡಲಾಗಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ವಿವಿಧ ಕಲಾಕೃತಿಗಳು ಹೂವಿನಿಂದ ಮೂಡಿ ಬರ್ತಾ ಇದೆ. ಹಾಗಾಗಿ ತೋಟಗಾರಿಕಾ ಇಲಾಖೆಯ ಸಹಭಾಗಿತ್ವದಲ್ಲಿ ಅರಮನೆಯ ಅಂಗಳದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಫ್ಲವರ್ ಶೋವನ್ನು ಕೂಡ ಆಯೋಜನೆ ಮಾಡಲಾಗಿರುವಂಥದ್ದು. ಹಾಗಾಗಿ ಕಾರ್ಮಿಕರು ಈಗಾಗಲೇ ಎಲ್ಲ ರೀತಿಯಾದಂತಹ ಸಿದ್ಧತಾ ಕಾರ್ಯದಲ್ಲಿ ತೊಡಗಿರುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಾ. ವಿವಿಧ ಬಗೆಯ ಹೂಗಳನ್ನು ಈಗಾಗಲೇ ಇಂಪೋರ್ಟ್ ಮಾಡಿಕೊಳ್ಳಲಾಗಿದೆ. ತೋಟಗಾರಿಕಾ ಇಲಾಖೆಯ ವತಿಯಿಂದ ಏನು ಹೂವುಗಳನ್ನು ಕೂಡ ಕಳಿಸ್ಕೊಡ್ಲಾಗತ್ತೆ. ಪ್ರತಿ ವರ್ಷ ಡಿಸೆಂಬರ್ ಅಂತ್ಯದ ವೇಳೆಯಲ್ಲಿ ಈ ರೀತಿಯಾಗಿ ಪ್ರವಾಸಿಗರನ್ನ ಸೆಳೆಯೋ ನಿಟ್ಟಿನಲ್ಲಿ ಮಾಗಿ ಉತ್ಸವವನ್ನು ಆಯೋಜನೆ ಮಾಡಲಾಗುತ್ತೆ. ಒಂದು ಮಾಗಿ ಉತ್ಸವದಲ್ಲಿ ಫ್ಲವರ್ ಶೋ ಜೊತೆಗೆ ಸಂಗೀತ ಕಾರ್ಯಕ್ರಮ ಹಾಗೇನೆ ಫೋಟೋ ಎಕ್ಸಿಬಿಷನ್ ಎಲ್ಲವೂ ಕೂಡ ಇರುತ್ತೆ. ಹಾಗಾಗಿ ಈಗಾಗಲೇ ಸಿದ್ಧತಾ ಕಾರ್ಯದಲ್ಲಿ ಇಲ್ಲಿನ ಕಾರ್ಮಿಕರು ಕೂಡ ತೊಡಗಿರುವಂಥದ್ದು. ಈಗಾಗಲೇ ಸಾಕಷ್ಟು ವಿವಿಧ ಬಗೆಯ ಹೂಗಳನ್ನು ತರಿಸ್ಕೊಳ್ಳಲಾಗಿದೆ. ಇನ್ನೇನು ಆಕೃತಿಗಳನ್ನ ರಚನೆ ಮಾಡುವಂತಹ ಕೆಲಸ ಅಷ್ಟೇ ಬಾಕಿ ಇರುವಂಥದ್ದು. ಈಗಾಗಲೇ ಸಾಕಷ್ಟು ಸಿದ್ಧತಾ ಕಾರ್ಯಗಳು ಕೂಡ ನಡೀತಾ ಇದೆ. ಜೊತೆ ಜೊತೆಗೆ ಸಾಕಷ್ಟು ಜನ ಪ್ರವಾಸಿಗರು ವರ್ಷಾಂತ್ಯದಲ್ಲಿ ಮೈಸೂರಿಗೆ ಬರ್ತಾರೆ. ಆ ಎಲ್ಲ ಪ್ರವಾಸಿಗರನ್ನ ಸೆಳೆಯೋ ನಿಟ್ಟಿನಲ್ಲಿ ಈ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ಮಾಗಿ ಉತ್ಸವ ಅಂತ ಹೇಳಿ ಫ್ಲವರ್ ಶೋವನ್ನು ಅರಮನೆಯ ಅಂಗಳದಲ್ಲಿ ಆಯೋಜನೆ ಮಾಡಲಾಗುತ್ತೆ. ಅರಮನೆಯನ್ನ ನೋಡಲಿಕ್ಕೆ ಸಾಕಷ್ಟು ಜನ ಬರ್ತಾರೆ. ಅದರ ಜೊತೆಗೆ ಈ ರೀತಿಯಾಗಿ ಅರಮನೆಯ ಅಂಗಳದಲ್ಲಿ ಫ್ಲವರ್ ಶೋವನ್ನು ಆಯೋಜನೆ ಮಾಡೋದು ಪ್ರವಾಸಿಗರಿಗೂ ಕೂಡ ಒಂದು ರೀತಿಯಾದಂಥ ಖುಷಿ ಕೊಡುತ್ತೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 10 ದಿನಗಳ ಕಾಲ ಅಂದರೆ ಡಿಸೆಂಬರ್ 21ರಿಂದ 31ರವರೆಗೂ ಕೂಡ ಫ್ಲವರ್ ಶೋ ಇರುತ್ತೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, Indian TV, Mysuru.